ಆಗಿ ಸೂರ್ಯ ಮತ್ತೆ ಮೀನಾಗೆ ವಿಪರೀತ ಬೈದು ಕೃಷ್ಣ ಕರ್ಕೊಂಡು ಪ್ರಮೀಳಾ ಅವ್ರ ಆಚೆಗೆ ಬಂದು ಅಳ್ತಾ ನಿಂತಿರ್ತಾರೆ. ಅದನ್ನ ಕೃಷ್ಣ ನೋಡಿ, ಅಜ್ಜಿ ಯಾಕಜ್ಜಿ ನೀನು ಮೀನಾ ಆಂಟಿ ಮತ್ತೆ ಸೂರ್ಯ ಅಂಕಲ್ನ ಬೈದೆ ಅಂತ ಕೇಳಿದಾಗ ಪ್ರಮೀಳಾ ಅವ್ರು ಅಳ್ತಾ ಇರ್ತಾರೆ. ಪಾಪ ಅಲ್ವಾ ಅಜ್ಜಿ ಅವರು ಅಂತ ಕೃಷ್ಣ ಕೇಳಿದಾಗ, ಹೌದಪ್ಪ, ನಾನು ದೊಡ್ಡ ಪಾಪದ ಕೆಲಸ ಮಾಡ್ಬಿಟ್ಟೆ, ಎರಡು ಒಳ್ಳೆ ಮನ್ಸುಗಳಿಗೆ ತುಂಬಾ ನೋವು ಕೊಟ್ಬಿಟ್ಟೆ, ಏನ್ ಮಾಡೋದು, ಎಲ್ಲ ನನ್ ಕರ್ಮ ಅಂತ ಹೇಳ್ಕೊಂಡು ಅಳ್ತಾ ಪ್ರಮೀಳಾ ಅವರು ಕೃಷ್ಣ ಕರ್ಕೊಂಡು ಅಲ್ಲಿಂದ ಹೊರಟೋಗ್ತಾರೆ. ಈ ಕಡೆ ಅಲ್ಲ ಜಗಳ ನೋಡಿ ಮನೆಗೆ ಬಂದಿರೋ ಗೆಸ್ಟ್ಗಳೆಲ್ಲ ಬೇಜಾರ್ ಮಾಡ್ಕೊಂಡು ಅಲ್ಲಿಂದ ಹೊರಟೋದಾಗ, ನೋಡಿದ್ರೇನ್ರಿ ನಿಮ್ ಸೊಸೆ ಗೊಂಬೆ ಕುರ್ಸಿ ಪೂಜೆ ಮಾಡ್ತೀನಿ ಅಂತ ಸರಿಯಾಗಿ ಮರ್ಯಾದೆ ತೆಗೆದ್ಲು, ನನ್ ಮಾನ ಮರ್ಯಾದೆ ಎಲ್ಲ ಹೋಯ್ತು, ಕಣ್ಕಂಡವ್ರೆಲ್ಲ ಬಾಯಿಗೆ ಬಂದಂಗೆಲ್ಲ ಅನ್ನೋ ರೀತಿ ಆಗೋಯ್ತು ಅಂತ ಶಾಂತಿ ಹೇಳ್ತಿರುವಾಗ, ಅಮ್ಮ ಇವ್ರಿಗಿನ್ನೂ ಆಗ್ಬೇಕು, ನಾನು ಅವತ್ತೇ ಹೇಳ್ದೆ ಇವೆಲ್ಲ ಬೇಡ ಕಣೋ ಅಂತ, ಆದ್ರೆ ನನ್ ಮಾತನ್ನ ಇವ್ನು ಎಲ್ಲಿ ಕೇಳ್ತಾನೆ ಹೇಳು ಅಂತ ಮನೋಜ ಹೇಳ್ತಾನೆ. ಆಗ ರಂಗನಾಥ್, ಸಾಕ್ ಸುಮ್ನೆ ಇರು, ನಂದೆಲ್ಲಿಡ್ಲಿ ಅಂತ ಬಂದ್ಬಿಟ್ಟ ಮಧ್ಯೆ ಮಾತಾಡೋದಕ್ಕೆ ಅಂತ ಹೇಳಿ, ನೋಡಮ್ಮ ಮೀನಾ ಬೇಜಾರ್ ಮಾಡ್ಕೋಬೇಡ, ಇದ್ರಲ್ಲಿ ನಿಂದೇನ್ ತಪ್ಪಿಲ್ಲ, ನೀವೇನೋ ಆ ಹುಡುಗನ್ಗೆ ಒಳ್ಳೇದಾಗ್ಬೇಕು ಅಂತ ಈ ರೀತಿ ಮಾಡೋದಕ್ಕೆ ಹೋದ್ರಿ, ಆದ್ರೆ ಅದು ಹೀಗೆಲ್ಲ ಆಗೋಯ್ತು, ಹೋಗ್ಲಿ ಬಿಡಿ, ಇದನ್ನ ಇಲ್ಲೇ ಬಿಟ್ಟಾಕಿ ಮುಂದಿನ ಕೆಲಸ ನೋಡೋಗಿ ಅಂತ ರಂಗನಾಥ್ ಅವ್ರು ಹೇಳ್ಬಿಟ್ಟು ಬೇಜಾರ್ ಮಾಡ್ಕೊಂಡು ಅಲ್ಲಿಂದ ರೂಮ್ಗೆ ಹೋಗ್ತಾರೆ. ಈ ಕಡೆ ಪೂಜಾ ರೋಹಿಣಿ ಹತ್ರ ಬಂದು, ಏನೇ ನಿಮ್ಮಮ್ಮ ಈ ತರ ಪರ್ಫಾರ್ಮೆನ್ಸ್ ಕೊಟ್ರಲ್ಲ ಸೂಪರ್ ಕಣೆ ಅಂತ ಹೇಳ್ತಿರುವಾಗ, ಅದು ಬಿಡು, ಅವರಿಬ್ರು ಯಾವ ರೀತಿ ಮರ್ಯಾದೆ ಕಳ್ಕೊಂಡು ಹೇಗ್ ನಿಂತಿದ್ದಾರೆ ಅಂತ ನೋಡು ಅಂತ ರೋಹಿಣಿ ಮೀನಾ ಸೂರ್ಯ ಅಂತ ತೋರಿಸಿ ಪೂಜಾ ಹತ್ರ ಹೇಳ್ತಿರ್ತಾಳೆ. ಈ ಕಡೆ ಮೀನಾ ತುಂಬಾ ಅಳ್ತಾ ಇದ್ರೆ ಅವಳನ್ನ ಸಮಾಧಾನ ಮಾಡಿ ಸೂರ್ಯ ಪಕ್ಕಕ್ಕೆ ಕರ್ಕೊಂಡು ಹೋಗ್ತಾನೆ. ಈ ಕಡೆ ಪೂಜಾ ಮನೆಯಲ್ಲಿ ಕೃಷ್ಣ ಮಲಗಿಸಿ ಪ್ರಮೀಳಾ ಅವ್ರು ಅಳ್ತಾ ಕೂತ್ಕೊಂಡಿರ್ತಾರೆ. ಅಷ್ಟರಲ್ಲಿ ಪೂಜಾ ಬಂದು, ಅಮ್ಮ ಊಟ ರೆಡಿ ಇದೆ, ಬಂದು ಊಟ ಮಾಡಿ ಅಂತ ಹೇಳಿದಾಗ, ಬೇಡಮ್ಮ ನಾನು ತಿನ್ನೋ ಮನ್ಸಲ್ಲಿಲ್ಲ ಅಂತ ಪ್ರಮೀಳಾ ಅವ್ರು ಅಳ್ತಾ ಇರ್ತಾರೆ. ಅಳ್ಬೇಡಿ ಅಮ್ಮ, ಎಲ್ಲ ಸಮಸ್ಯೆ ಮುಗೀತಲ್ವಾ ಅಂತ ಪೂಜಾ ಕೇಳಿದಾಗ, ಎಲ್ಲಮ್ಮ ಮುಗೀತು, ನಾನು ಇದುವರೆಗೂ ಯಾರಿಗೂ ಕೆಟ್ಟದನ್ನ ಬಯಸೇ ಇಲ್ಲ, ಮನ್ಸಲ್ಲಿ ಕೂಡ ಕೆಟ್ಟದನ್ನ ಯೋಚನೆ ಕೂಡ ಮಾಡ್ಲಿಲ್ಲ, ಕಲ್ಯಾಣಿಗೆ ಮದ್ವೆ ಮಾಡ್ಬೇಕಾದ್ರೆ ಅವಳಿಗೂ ಒಳ್ಳೇದಾಗ್ಲಿ ಅಂತಾನೆ ನಾನು ಮದ್ವೆ ಮಾಡಿದ್ದು, ಆದ್ರೆ ಅದು ತಪ್ಪಾಗೋಯ್ತು, ಆದ್ರೆ ಇವತ್ತು ನನ್ಗೆ ಗೊತ್ತಿತ್ತು ಗೊತ್ತಿತ್ತು ಎರಡು ಒಳ್ಳೆ ಮನ್ಸುಗಳಿಗೆ ನೋವು ಮಾಡ್ಬಿಟ್ಟೆ, ಅದರಿಂದ ತುಂಬಾ ನೋವಾಗ್ತಿದ್ಯಮ್ಮ ನನ್ಗೆ ಅಂತ ಪ್ರಮೀಳಾ ಅವ್ರು ಅಳ್ತಿರ್ತಾರೆ. ಅಷ್ಟರಲ್ಲಿ ರೋಹಿಣಿ ಬಂದು, ಯಾಕಮ್ಮ ಅಳ್ತಿದ್ಯಾ, ಊಟ ಮಾಡಿದ್ಯಾ ಅಂತ ರೋಹಿಣಿ ಕೇಳಿದಾಗ, ಅವ್ರಿನ್ನೂ ಊಟ ಮಾಡಿಲ್ಲ ಕಣೆ ಅಂತ ಪೂಜಾ ಹೇಳ್ತಾಳೆ. ಯಾಕಮ್ಮ ಊಟ ಮಾಡ್ತಿಲ್ಲ ನೀನು, ಮಾತ್ರೆ ಬೇರೆ ತಗೋಬೇಕು ನೀನು ಅಂತ ರೋಹಿಣಿ ಹೇಳಿದಾಗ, ಯಾಕೆ ಊಟ ಮಾಡ್ಬೇಕು ನಾನು ಅಂತ ಪ್ರಮೀಳಾ ಅವ್ರು ಕೇಳ್ತಾರೆ. ಆಗ ರೋಹಿಣಿ, ನೀನು ತಲೆ ಸುತ್ತ ಬಂದ್ ಬೀಳ್ಬೇಕಾ, ಡಾಕ್ಟರ್ ಹೇಳಿದ ಅಂತಾನೆ ಆರೋಗ್ಯನ ಚೆನ್ನಾಗಿ ನೋಡ್ಕೋಬೇಕು ಅಂತ ಅಂತ ರೋಹಿಣಿ ಹೇಳಿದಾಗ, ನಾನಿದ್ದು ಏನ್ ಮಾಡ್ಬೇಕಾಗಿದೆ, ಒಂದೇ ಸಲ ಹೊರಟೋದ್ರೆ ನೆಮ್ಮದಿಯಾಗಾದ್ರೂ ಇರ್ತೀನಿ ಅಂತ ಪ್ರಮೀಳಾ ಅವ್ರು ಹೇಳ್ತಿರ್ತಾರೆ. ಅದಕ್ಕೆ ರೋಹಿಣಿ, ಅಮ್ಮ ಹೌದು, ಫಸ್ಟ್ ಆಫ್ ಆಲ್ ನೀನ್ ಯಾಕೆ ಕೂತ್ಕೊಂಡು ಈ ರೀತಿ ಅಳ್ತಾ ಇದೀಯಾ ಅಂತ ಕೇಳಿದಾಗ, ಯಾಕೆ ನನ್ ಅಳೋದಕ್ಕೂ ಹಾಕಿಲ್ವಾ ಅಂತ ಪ್ರಮೀಳಾ ಅವ್ರು ಜೋರಾಗಿ ಕಿರ್ಚ್ತಾರೆ. ನಿಧಾನಕ್ಕೆ ಮಾತಾಡಮ್ಮ, ಅವ್ನ್ ಮಲಗಿದ ಅಂತಾನೆ, ಅವ್ನ್ ಚೆನ್ನಾಗಿ ಮಲಗಿ, ನಾನು ತುಂಬಾ ದಿವಸ ಆದ್ಮೇಲೆ ಇವತ್ತು ನೆಮ್ಮದಿಯಾಗಿ ಮಲ್ಕೋತೀನಿ ಅಂತ ರೋಹಿಣಿ ಹೇಳಿದಾಗ, ಅದ್ ಹೇಗೆ ನೀನು ನೆಮ್ಮದಿಯಾಗಿ ನಿದ್ದೆ ಬರುತ್ತೆ, ನನ್ಗೆ ಇವತ್ತು ನಿದ್ದೆನೆ ಬರಲ್ಲ ಕಣೆ, ಅಂತ ಕೆಲಸ ಮಾಡ್ಸಿದ್ಯಾ ನನ್ನ ಕೈಯಲ್ಲಿ ನೀನು ಅಂತ ಪ್ರಮೀಳಾ ಅವ್ರು ಹೇಳ್ತಾರೆ. ಆಗ ಅಂತದ್ ಏನಾಯ್ತಮ್ಮ, ನಾನ್ ಹೇಳ್ದಂಗೆ ನೀನ್ ಮಾತಾಡಾಯ್ತಲ್ಲ, ಒಂದು ಕ್ಷಣ ನನ್ಗೆ ನೀನು ನನ್ನಮ್ಮ ಅಲ್ವೇನೋ ಬೇರೆ ಯಾರನ್ನೋ ನೋಡ್ತಿದ್ದೀನೇನೋ ಅನ್ನೋ ರೀತಿ ಅನಿಸ್ತಿತ್ತು, ಕರೆಕ್ಟ್ ಆಗಿ ಮಾತಾಡ್ದ್ಯಮ್ಮ ಅಂತ ರೋಹಿಣಿ ಪ್ರಮೀಳಾ ಅವ್ರ ಕೈನ ಹಿಡ್ಕೊಂಡಾಗ, ಏ ಕೈ ಬಿಡೆ, ಅವರಿಬ್ರು ನನ್ ಮೇಲೆ ಕೃಷ್ಣ ಮೇಲೆ ಎಷ್ಟು ಪ್ರೀತಿ ಇಟ್ಟಿದ್ರು ಗೊತ್ತೇನೆ, ಸ್ವಂತದವ್ರು ನಮ್ಗೇನಾದ್ರೂ ಆದ್ರೆ ಬಂದ್ ನಿಂತ್ಕೋತಾರೋ ಇಲ್ವೋ ಗೊತ್ತಿಲ್ಲ, ಆದ್ರೆ ಅವರಿಬ್ರು ನಮ್ಮ ಮೇಲೆ ಅಷ್ಟೊಂದು ಪ್ರೀತಿ ಇಟ್ಕೊಂಡಿದ್ರು, ನಮ್ಗೇನಾದ್ರೂ ಆಗಿದೆ ಅಂತಂದ್ರೆ ತಕ್ಷಣ ಫೋನ್ ಮಾಡಿ ಅಂತ ಎಷ್ಟು ಒದ್ದಾಡ್ತಿದ್ರು. ಅದು ಅಲ್ಲದೆ ಕೃಷ್ ಜೀವನ ಉಳಿಸಿದವಳು ಕಣೆ ಮೀನಾ, ನಾನು ಅವತ್ತು ರೋಡಲ್ಲಿ ತಲೆ ಸುತ್ತು ಬಿದ್ದಿದ್ದಾಗ ಅವರೇ ನನ್ನ ಕಾಪಾಡಿ ಆಸ್ಪತ್ರೆಗೆ ಸೇರಿಸಿದ್ರು, ಅವ್ರು ನಮ್ಗೆ ಇದುವರೆಗೂ ಒಳ್ಳೇದೇ ಮಾಡಿದ್ದಾರೆ, ಆದ್ರೆ ಇವತ್ತು ನನ್ನಿಂದಾಗಿ ಅವ್ರಿಗೆ ಎಷ್ಟು ದೊಡ್ಡ ಅವಮಾನ ಆಯ್ತು, ನನಗ್ ಬೇರೆ ದಾರಿನೇ ಗೊತ್ತಾಗ್ಲಿಲ್ಲ, ನಿನ್ನಿಂದಾಗಿ ನನ್ನ ಮನಸಾಕ್ಷಿನ ಸಾಯಿಸಿ ನಾನು ಅನ್ಬಾರ್ದು ಮಾತೆಲ್ಲ ಅನ್ಬಿಟ್ಟೆ ಕಣೆ ಅವ್ರಿಗೆ ಅಂತ ಪ್ರಮೀಳಾ ಅವ್ರು ಅಳ್ತಾ ಇರ್ತಾರೆ. ಅದಕ್ಕೆ ರೋಹಿಣಿ, ನೋಡಮ್ಮ, ನೀನು ನಿನ್ ಮಗಳ ಜೀವನನ ಉಳಿಸೋದಕ್ ಮಾಡಿರೋದು ಅಂತ ಅನ್ಕೋ, ಆಗ ಇದ್ರಲ್ಲಿ ಯಾವುದೇ ರೀತಿ ತಪ್ಪು ಅಂತ ನಿನ್ಗೆ ಅನ್ಸಲ್ಲ, ನೀನೇ ಅವ್ರಿಗೆ ಜಾಸ್ತಿ ಸಲಹೆ ಕೊಟ್ಬಿಟ್ಟಿದ್ದೆ, ಈಗ ನೀನು ಆ ರೀತಿ ಎಲ್ಲ ಮಾತಾಡ್ಲಿಲ್ಲ ಅಂದಿದ್ರೆ ಸೂರ್ಯ ಕೃಷ್ಣ ದತ್ತೋಗೋತೀನಿ ಅಂತ ಇಷ್ಟೊತ್ತಿಗೆ ಬಂದ್ ನಿಂತಿರೋನು, ಅದರಿಂದ ನನ್ಗೆ ತೊಂದರೆ ಜಾಸ್ತಿ ಆಗ್ತಿತ್ತು, ಈಗ ಸರಿಯಾಗಿ ಅವ್ರಿಗೆ ಬುದ್ಧಿ ಕಲ್ಸಿದ್ಯಾ ಬಿಡು, ಇನ್ಮೇಲೆ ಅವ್ರು ನಮ್ಗೆ ತೊಂದರೆ ಕೊಡೋದಿಲ್ಲ ಅಂತ ರೋಹಿಣಿ ಹೇಳಿದಾಗ, ನಾನು ಯಾವತ್ತೂ ಅವ್ರು ತೊಂದರೆ ಕೊಡ್ತಾರೆ ಅಂತ ಅನ್ಕೊಂಡೇ ಇಲ್ಲ ಕಣೆ, ನಿನ್ ಮಗನ ಮೇಲೆ ಅವ್ರು ಪ್ರೀತಿ ಇಟ್ಟಿದ್ದಕ್ಕೆ ಅವ್ರು ನೀನ್ ಇಷ್ಟು ದೊಡ್ಡ ಶಿಕ್ಷೆ ಕೊಡ್ತೀಯಾ ಅಂತ ಅನ್ಕೊಂಡಿರ್ಲಿಲ್ಲ ಕಣೆ ಅಂತ ಪ್ರಮೀಳಾ ಅವ್ರು ಹೇಳ್ತಾರೆ.
ನನ್ ಮಗನ ಪ್ರೀತಿ ತೋರ್ಸೋದಕ್ಕೆ ಅವ್ರು ಯಾರಮ್ಮ ಅಂತ ರೋಹಿಣಿ ಕೇಳಿದಾಗ, ನಿನ್ ಮಗನ್ಗೆ ನೀನೇ ತಾಯಿ ಅಂತ ಸ್ವಲ್ಪ ದಿವಸದಿಂದ ಮಾತ್ರ ಕೃಷಿ ಗೊತ್ತಿರೋದು, ತುಂಬಾ ವರ್ಷದಿಂದ ಅವ್ನಿಗೆ ಅಮ್ಮ ಇಲ್ಲ ಅಂತ ಅಲ್ವೇನೆ ಅವನ ನಂಬಿಸಿ ಬೆಳೆಸಿರೋದು ಅಂತ ಪ್ರಮೀಳಾ ಅವ್ರು ಹೇಳ್ತಾರೆ. ಆಗ ರೋಹಿಣಿ, ಅದಕ್ಕೆ ನೀನೇ ಅಲ್ವೇ ನಮ್ಮ ಕಾರಣ, ನನ್ ಜೀವನನೇ ಹಾಳು ಮಾಡ್ಬಿಟ್ಟೆ ನೀನು, ತೊಲಗಿದ್ರೆ ಸಾಕು ಅಂತ ಎಲ್ಲ ತಗೊಂಡೋಗಿ ನನ್ನ ತಳ್ಬಿಟ್ಟೆ ಅಂತ ಹೇಳಿದಾಗ, ಏ ಯಾಕೆ ಇವಾಗ ಅದನ್ನೆಲ್ಲ ಮಾತಾಡ್ತಾ ಇದೀಯಾ ಅಂತ ಪೂಜಾ ಕೇಳ್ತಾಳೆ. ಮತ್ತಿನ್ನೇನೆ ಎಲ್ಲ ತಪ್ಪು ನಾನೇ ಮಾಡ್ದೆ ಅನ್ನೋ ರೀತಿ ಮಾತಾಡ್ತಿದಾರಲ್ಲ ಇವರು ಅಂತ ರೋಹಿಣಿ ಹೇಳಿದಾಗ, ಅಮ್ಮ ತಾಯಿ ಎಲ್ಲ ನಂದೇ ತಪ್ಪು, ನಾನೇ ನಿನ್ಗೆ ದೊಡ್ಡ ದ್ರೋಹ ಮಾಡಿ ನಿನ್ ಜೀವನನೇ ಹಾಳು ಮಾಡ್ಬಿಟ್ಟೆ, ನನ್ನ ಕ್ಷಮಿಸ್ಬಿಡಮ್ಮ ಅಂತ ಪ್ರಮೀಳಾ ಅವ್ರು ಅಳ್ತಾ ರೋಹಿಣಿ ಕೈ ಮುಗಿತಾರೆ. ಅದಕ್ಕೆ ಪೂಜಾ ಅಲ್ಲೇ ಯಾಕೆ ರೋಹಿಣಿ ಸುಮ್ನೆ ಇರೆ ಅಂತ ಹೇಳಿದಾಗ, ನೀನ್ ಸುಮ್ನೆ ಇರೆ ಅಂತ ರೋಹಿಣಿ ಬೈತಾಳೆ. ಆಗ ಪ್ರಮೀಳಾ, ನಾನ್ ಮಾಡಿರೋದಕ್ಕೆ ಇದುವರೆಗೂ ಪ್ರಾಯಶ್ಚಿತ್ತ ಮಾಡ್ಕೋತಾನೆ ಇದೀನಿ ಕಣೆ, ನೀನ್ ನನ್ಗೆ ಎಷ್ಟೇ ಶಿಕ್ಷೆ ಕೊಟ್ಟರು ಅದನ್ನ ತಡ್ಕೊಳ್ಳೋದಕ್ಕೆ ನಾನು ರೆಡಿ ಇದ್ದೀನಿ. ಆದ್ರೆ ಸೂರ್ಯ ಮೀನಾ ಏನೇ ಮಾಡಿದ್ರು ಎಲ್ರ ಮುಂದೆ ಅವ್ರಿಗೆ ಎಷ್ಟೊಂದು ಅವಮಾನ ಆಗಿರ್ಬೇಕು ಇವತ್ತು, ಆ ಪಾಪ ಮಾತ್ರ ನನ್ನ ಸುಮ್ನೆ ಬಿಡೋದಿಲ್ಲ ಕಣೆ ಅಂತ ಪ್ರಮೀಳಾ ಅವ್ರು ಅಳ್ಬೇಕಾದ್ರೆ, ಅವ್ರೇನ್ ದೊಡ್ಡ ತ್ಯಾಗಿಗಳು ಅನ್ನೋ ರೀತಿ ಮಾತಾಡ್ಬಿಡಮ್ಮ ನೀನು, ಅವ್ರ ಹತ್ರ ಇವತ್ತು ಈ ರೀತಿ ಮಾತಾಡ್ಲಿಲ್ಲ ಅಂದಿದ್ರೆ ಕೃಷ್ಣ ಮತ್ತೆ ಮನೆ ಕರ್ಕೊಂಡ್ ಬಂದ್ ಇಟ್ಕೊಳ್ಳೋರು, ನೀನು ಕೊಟ್ಬಿಡ್ತಿದ್ದೆ, ಆಗ ಇಷ್ಟಪಟ್ಟು ನಾನೇ ಕಟ್ಕೊಂಡಿರೋ ನನ್ ಬದುಕು ನನ್ನಿಂದ ದೂರ ಆಗಿರೋದು, ಆಗ ನಾನು ರೋಡಿಗೆ ಬರ್ತಿದ್ದೆ, ಅದು ನಿನ್ಗೆ ಬೇಕಾಗಿತ್ತಾ? ನಿನ್ ಮಗಳ ಲೈಫ್ ಬಗ್ಗೆ ನಿನ್ಗೆ ಸ್ವಲ್ಪನೂ ಅಕ್ರೆ ಅನ್ನೋದೇ ಇಲ್ಲ ಅಲ್ವಾ ಅಂತ ರೋಹಿಣಿ ಕೇಳಿದಾಗ, ಲೇ ರೋಹಿಣಿ ಕಿರ್ಚ್ಬೇಡ ಕಣೆ, ಅವರು ಅವ್ರ ಕಷ್ಟ ಹೇಳ್ಕೊತಿದ್ದಾರೆ, ಹೋಗ್ಲಿ ಬಿಡೆ, ಈಗೆಲ್ಲ ಮುಗ್ದೋಯ್ತು ತಾನೆ, ಇನ್ಮೇಲೆ ಸೂರ್ಯ ಮೀನಾ ಕೃಷ್ಣ ಬಗ್ಗೆ ಮಾತಾಡೋದಿಲ್ಲ, ಪ್ರಾಬ್ಲಮ್ ಸಾಲ್ವ್ ಆಯ್ತಲ್ವಾ ಅಂತ ಪೂಜಾ ಹೇಳ್ತಾಳೆ. ಆಗ ರೋಹಿಣಿ ಪ್ರವೀಣ ಹತ್ರ ಬಂದು, ನೋಡಮ್ಮ ನೀನ್ ಯಾವ ಪಾಪನೂ ಮಾಡಿಲ್ಲ, ನಿನ್ ಮಗಳ ಲೈಫ್ ನ ನೀನ್ ಕಾಪಾಡಿದ್ಯಾ, ಅದನ್ನ ನೆನ್ಸ್ಕೊಂಡು ಖುಷಿ ಪಡು, ನಿನ್ಗೆ ಇಲ್ಲಿ ಮನೆ ಕೂಡ ನೋಡಾಯ್ತು, ಇನ್ ಸ್ವಲ್ಪ ದಿನ ಅಷ್ಟೇ ಎಲ್ರ ಜೊತೆಲೇ ಇರ್ತೀವಿ ಅಂತ ರೋಹಿಣಿ ಹೇಳಿ ಕೃಷ್ ಹತ್ರ ಹೋಗಿ ಕೂತ್ಕೊಂಡು ಕೃಷ್ಣೆ ನೋಡ್ತಿರ್ತಾಳೆ. ನಂತರ ಹಾ ಇನ್ನೊಂದ್ ವಿಷಯ, ಕೃಷ್ಗೂ ಅಷ್ಟೇ ಸ್ಕೂಲ್ ಎಲ್ಲ ನೋಡಾಯ್ತು, ಅವ್ನ ಲೈಫ್ ನ ನೆನ್ಸ್ಕೊಂಡು ನೀನೇನ್ ಭಯ ಪಡ್ಬೇಡ, ನನ್ ಮಗನ ನೋಡ್ಕೊಳ್ಳೋದಕ್ಕೆ ನನಗೆ ಚೆನ್ನಾಗ್ ಗೊತ್ತು, ನೀನ್ ತುಂಬಾ ತಲೆ ಹಚ್ಕೊಂಡು ಯೋಚನೆ ಮಾಡ್ಬೇಡ, ಮೊದ್ಲು ಊಟ ಮಾಡು ಅಂತ ಹೇಳಿ ಲೇ ಪೂಜಾ ಅಮ್ಮನ್ ಊಟ ತಂದ್ಕೊಡು ಅಂತ ರೋಹಿಣಿ ಹೇಳ್ತಾಳೆ. ಸರಿ ಆಯ್ತು ಅಂತ ಪೂಜಾ ಊಟ ತಗೊಂಡ್ ಬರೋದಕ್ಕೆ ಹೋದಾಗ, ಲೇ ಕಲ್ಯಾಣಿ ಒಂದ್ ಮಾತು ಹೇಳ್ತೀನಿ ಸರಿಯಾಗಿ ಕೇಳಿಸ್ಕೊ, ಒಳ್ಳೆಯವ್ರ ಮನ್ಸಿಗೆ ನೋವು ಮಾಡಿದವ್ರು ಯಾವತ್ತೂ ಉದ್ಧಾರ ಆಗೋದಿಲ್ಲ, ಅದಕ್ಕೆ ಅವ್ರಿಗೆ ತಕ್ಕನಾದ ಶಿಕ್ಷೆ ಆಗೇ ಆಗತ್ತೆ, ಇನ್ನು ನಿನ್ ಜೀವನನ ಸುಳ್ಳು ಅನ್ನೋ ಅಡಿಪಾಯ ಹಾಕಿ ಕಟ್ಕೊಂಡಿದ್ಯಾ, ಅದು ತುಂಬಾ ದಿವಸ ನಿನ್ನ ಕಾಪಾಡೋದಿಲ್ಲ ಕಣೆ ಅಂತ ಪ್ರಮೀಳಾ ಅವ್ರು ಹೇಳಿದಾಗ ರೋಹಿಣಿ ಅದ್ರ ಬಗ್ಗೆನೇ ಯೋಚನೆ ಮಾಡ್ತಿರ್ತಾಳೆ. ಈ ಕಡೆ ಮೀನಾ ಆಚೆ ಕುತ್ಕೊಂಡು ಅಳ್ತಿರುವಾಗ ಅಲ್ಲಿ ಸೂರ್ಯ ಬಂದು ಯಾಕೆ ಅಳ್ತಾ ಇದೀಯಾ ಅಂತ ಕೇಳ್ತಾನೆ. ಅದಕ್ಕೆ ಮೀನಾ, ರೀ ಕೆಲವ್ರು ನಮ್ ಬಗ್ಗೆ ತಪ್ಪಾಗಿ ಮಾತಾಡಿದ್ರು ಕೂಡ ನಮ್ಗೇನು ಅನ್ಸೋದಿಲ್ಲ, ಆದ್ರೆ ಕೆಲವರು ನಮ್ಮ ಮನ್ಸಿಗೆ ನೋವಾಗೋ ರೀತಿ ಮಾತಾಡ್ತಾರೆ ಅಂತ ನಾವು ಕನ್ಸಲ್ಲೂ ಅನ್ಕೊಂಡಿರೋದಿಲ್ಲ, ಆದ್ರೆ ಅವ್ರು ನಮ್ ಬಗ್ಗೆ ತಪ್ಪಾಗಿ ಮಾತಾಡ್ಬೇಕಾದ್ರೆ ಮನ್ಸೇ ಒಡೆದೋದಾಗತ್ತೆ ರೀ ಅಂತ ಮೀನಾ ಹೇಳಿದಾಗ, ಕ್ರಿಶ್ ಅಜ್ಜಿ ಮಾತಾಡಿದ್ರ ಬಗ್ಗೆ ಹೇಳ್ತಿದ್ಯಾ, ನಾನು ಕೂಡ ಅವ್ರು ಹಾಗೆಲ್ಲ ಮಾತಾಡ್ತಾರೆ ಅಂತ ಅನ್ಕೊಂಡಿರ್ಲಿಲ್ಲ ಅಂತ ಸೂರ್ಯ ಹೇಳ್ತಾನೆ. ಅಷ್ಟ್ರಲ್ಲಿ ರೋಹಿಣಿ ಆಚೆ ಬಂದು ಇವರಿಬ್ರು ಮಾತಾಡ್ತಿರೋದನ್ನ ಕದ್ ಕೇಳಿಸ್ಕೊತಿರ್ತಾಳೆ. ಈ ಕಡೆ ಮೀನಾ, ರೀ ನಾವು ಕೃಷ್ಣ ಅವರಿಂದ ದೂರ ಮಾಡೋದಕ್ಕೆ ನೋಡ್ತಿದ್ವಾ ಅಂತ ಕೇಳಿದಾಗ, ನೋಡೆ ಮೀನಾ ಅವ್ರು ಆ ರೀತಿ ಹೇಳಿದ ತಕ್ಷಣ ಅದ್ ನಿಜ ಆಗೋಗುತ್ತಾ, ನಾವು ಕೃಷ್ಣ ಒಳ್ಳೇದಾಗ್ಲಿ ಅಂತಾನೆ ನೋಡಿದ್ವಿ, ಅದನ್ನ ಆ ಯಮ್ಮ ಅರ್ಥ ಮಾಡ್ಕೊಳ್ಳಿಲ್ಲ ಅಂತ ಸೂರ್ಯ ಹೇಳ್ತಾನೆ. ಅವ್ರಿಗಿಷ್ಟ ಇಲ್ಲ ಅಂದಿದ್ರೆ ಅವತ್ತೇ ಹೇಳ್ಬೋದಾಗಿತ್ತು ಅಲ್ವೇನ್ರಿ, ಇಲ್ಲಿಗೆ ಬಂದು ಎಲ್ರ ಮುಂದೆ ಈ ರೀತಿ ಹೇಳೋ ಅವಶ್ಯಕತೆ ಇತ್ತಾ, ನನ್ಗೆ ಇವಾಗ ಎಲ್ರ ಮುಖ ನೋಡೋದಕ್ಕೆ ಅವಮಾನ ಆದಂಗ ಅನ್ಸುತ್ತೆ ಅಂತ ಮೀನಾ ಹೇಳ್ತಾ ಇರ್ತಾಳೆ. ಅದಕ್ಕೆ ಸೂರ್ಯ, ಅಲ್ಲೇ ಮೀನಾ ನಮ್ಗ್ಯಾಕೆ ಅವಮಾನ ಆಗ್ಬೇಕು, ನಾವೇನ್ ತಪ್ಪು ಮಾಡಿಲ್ಲ ಅಲ್ವಾ ಅಂತ ಹೇಳಿದಾಗ, ಆದ್ರೆ ಕೃಷ್ಣ ಅವ್ರ ಅಜ್ಜಿ ಆ ರೀತಿ ಅನ್ಕೊಂಡಿದಾರಲ್ಲ ರೀ, ನಾವ್ ಅವ್ರನ್ನ ನಮ್ ಕುಟುಂಬದಲ್ಲಿ ಒಬ್ರು ಅಂತ ತಾನೇ ಅನ್ಕೊಂಡಿದ್ದು ಅಂತ ಮೀನಾ ಹೇಳ್ತಾಳೆ. ಅದಕ್ಕೆ ಸೂರ್ಯ, ಅಲ್ಲ ಕಣಮ್ಮ ನಾವ್ ಅನ್ಕೊಂಡ್ರೆ ಸಾಕಾ, ಅವ್ರು ಅನ್ಕೋಬೇಕಲ್ವಾ, ಆದ್ರೆ ನನ್ಗೆ ಈಗ್ಲೂ ಡೌಟ್ ಹೊಡಿತಾ ಇದೆ, ಅವ್ರ ಆತರ ಎಲ್ಲ ಮಾತಾಡೋರಲ್ಲ, ಬೇರೆ ಏನೋ ನಡೆದಿದೆ ಇಲ್ಲಿ ಅಂತ ಹೇಳ್ಬೇಕಾದ್ರೆ ಅದನ್ನ ಕೇಳಿ ರೋಹಿಣಿ ಶಾಕ್ ಆಗ್ತಾಳೆ. ಇಲ್ಲ ರೀ, ನಿಜವಾಗ್ಲೂ ಅವ್ರಿಗೆ ನಾವು ಕೃಷ್ಣ ನೋಡಕ್ ಹೋಗೋದು ಇಷ್ಟ ಇಲ್ಲ ಅಂತ ಅನ್ಸುತ್ತೆ, ಅದಕ್ಕೆ ಇವತ್ತು ಪೂರ್ತಿಯಾಗಿ ಎಲ್ಲಾ ಕೋಪನೂ ತೀರ್ಸ್ಕೊಂಡಿದ್ದಾರೆ ರೀ, ಹಾಗಾದ್ರೆ ಇನ್ಮೇಲೆ ನಾವು ಕೃಷ್ಣ ನೋಡೋದಕ್ಕೆ ಆಗೋದೇ ಇಲ್ವಾ ಅಂತ ಮೀನಾ ಕೇಳಿದಾಗ, ಏ ಯಾಕಮ್ಮ ಆಗಲ್ಲ, ಸ್ವಲ್ಪ ದಿನ ಹೋಗ್ಲಿ ಇರು, ಆಮೇಲೆ ಹೋಗಿ ನೋಡ್ಕೊಂಡ್ ಬರೋಣ ಅಂತ ಸೂರ್ಯ ಹೇಳಿದಾಗ, ಛೇ ಇವ್ರು ಬಿಡೋ ತರಾನೇ ಕಾಣಿಸ್ತಿಲ್ವಲ್ಲ ಅಂತ ರೋಹಿಣಿ ಅನ್ಕೋತಿರ್ತಾಳೆ. ಅದಕ್ಕೆ ಮೀನಾ ಅವ್ರ ಅಜ್ಜಿನೇ ಹೇಳಿದ್ರಲ್ಲ ಕೃಷ್ಣ ಇನ್ಮೇಲೆ ನೋಡೋದಕ್ಕೆ ಬರಬಾರ್ದು ಅಂತ ಅಂತ ಹೇಳಿದಾಗ, ನೋಡು ಮೀನಾ ನಾವು ಕೃಷ್ಣ ಒಳ್ಳೆ ಜೀವನ ಕೊಡ್ಬೇಕು ಅಂತ ಅನ್ಕೊಂಡಿದ್ವಿ, ಆದ್ರೆ ಅವ್ರು ಯಾಕಂಗ್ ಮಾತಾಡಿದ್ರು ಅಂತ ನನ್ಗೆ ಇನ್ನೂ ಗೊತ್ತಾಗ್ತಿಲ್ಲ. ಒಂದ್ ವೇಳೆ ದುಬೈಯಲ್ಲಿ ಇದ್ದಾಳಲ್ಲ ಊರ್ ಸುತ್ತ ಹುಡುಗಿ, ಅವಳೇನಾದ್ರೂ ಇವ್ರ ಹತ್ರ ಹೇಳಿರ್ಬೇಕು. ಅವಳು ಹೇಳಿನೇ ಇವ್ರ ಈ ರೀತಿ ಎಲ್ಲ ಮಾತಾಡಿರ್ಬೋದಲ್ವಾ? ಹಾಗಂತ ನಾವು ಕೃಷ್ಣ ಹೀಗೆ ಬಿಟ್ಬಿಡೋದಕ್ಕಾಗೋದಿಲ್ಲ, ಸ್ವಲ್ಪ ದಿನ ಹೋಗ್ಲಿ, ಆಮೇಲೆ ಏನ್ ಮಾಡೋದು ಅಂತ ಯೋಚನೆ ಮಾಡೋಣ ಅಂತ ಸೂರ್ಯ ಹೇಳ್ಬೇಕಾದ್ರೆ ಅಲ್ಲಿಗೆ ಶಾಂತಿ ಬರ್ತಾಳೆ. ಆಗ ರೋಹಿಣಿ ಶಾಂತಿ ನೋಡಿ ಏನು ಗೊತ್ತಿಲ್ಲದೆ ಇರೋ ತರ ಮೊಬೈಲ್ ನೋಡ್ಕೊಂಡು ನಿಂತಿರುವಾಗ ರೋಹಿಣಿ, ಏನಮ್ಮ ಏನ್ ಮಾಡ್ತಿದ್ಯಾ ಇಲ್ಲಿ ಅಂತ ಶಾಂತಿ ಕೇಳ್ತಾರೆ. ಅದಕ್ಕೆ ಒಳಗಡೆ ಸಿಗ್ನಲ್ ಇರ್ಲಿಲ್ಲ ಅತ್ತೆ, ಅದಕ್ಕೆ ಆಚೆ ಬಂದೆ ಅಂತ ರೋಹಿಣಿ ಹೇಳ್ತಾಳೆ. ನನ್ಗಂತೂ ಇವಾಗ ಮನ್ಸು ತುಂಬಾ ನೆಮ್ಮದಿ ಅನಿಸ್ತಿದ್ಯಮ್ಮ, ಅದಕ್ಕೆ ಸ್ವಲ್ಪ ಆರಾಮಾಗಿ ಗಾಳಿ ತಗೊಳ್ಳೋಣ ಅಂತ ಬಂದೆ. ಹೌದು, ಇವ್ರೇನು ಮುಖ ಯಾರಿಗೂ ತೋರ್ಸಕ್ಕಾಗದೆ ಇಲ್ಲಿ ಬಂದು ಕುತ್ಕೊಂಡಿದ್ದಾರೆ ಅಂತ ಶಾಂತಿ ಕೇಳಿದಾಗ, ನೋಡ್ಸಕ್ರೆ ಇವಾಗ್ಲೇ ಅವಳು ಅಳ್ತಾ ಇದ್ದಾಳೆ, ಸುಮ್ನೆ ಏನೇನೋ ಮಾತಾಡ್ಬೇಡ ಅಂತ ಸೂರ್ಯ ಹೇಳ್ತಾನೆ. ಓ ಅಳ್ತಿದ್ದಾಳ, ಚೆನ್ನಾಗ್ ಅಳ್ಳಿ, ಇಬ್ಬರಿಗೂ ಇದ್ ಬೇಕಾಗಿತ್ತು. ಏ ಹೂ ಕಟ್ಟೋಳೆ, ನಿನ್ ಗೊಂಬೆ ಇಟ್ಟು ಪೂಜೆ ಮಾಡ್ದಾಗಿಂದ ಇವತ್ತೇ ಕಡೆ ನನ್ಗೆ ತುಂಬಾ ಖುಷಿಯಾಗಿತ್ತು ಅಂತ ಶಾಂತಿ ಹೇಳ್ಬೇಕಾದ್ರೆ, ಸಕ್ರೆ ಏನ್ ನಿಂದು, ಏನ್ ನಿನ್ ಸಮಸ್ಯೆ ಅಂತ ಸೂರ್ಯ ಕೇಳ್ತಾನೆ. ಅಯ್ಯೋ ನನ್ಗೆ ಯಾಕೋ ಸಮಸ್ಯೆ ಆಗ್ಬೇಕು, ನನ್ಗೇನು ಇಲ್ಲಪ್ಪ, ನಿಮ್ಮಿಬ್ರಿಗೂ ಎಷ್ಟೋ ಹೇಳ್ದೆ ಕಣ್ಕಂಡವ್ರನ್ನೆಲ್ಲ ಮನೆ ಕರ್ಕೊ ಬರ್ಬೇಡಿ ಅಂತ. ಯಾವಳೋ ಒಬ್ಳು ಬಂದು ನಡಮನೇಲಿ ನಿಂತ್ಕೊಂಡು ಹಿಂಗೆಲ್ಲ ಕಿರ್ಚಾಡಿ ಹೋಗೋ ಅವಶ್ಯಕತೆ ಇತ್ತಾ? ರೋಡಲ್ಲಿ ಹೋಗೋರ್ನೆಲ್ಲರನ್ನು ಮನೆಗೆ ಕರ್ಕೊಂಡ್ ಬರ್ತಿದ್ರಲ್ಲ, ಇವಾಗ ಸರಿಯಾಗಿ ಕೊಟ್ಟು ನೋಡ್ದ ನಿಮ್ಗೆ ಮರ್ಯಾದಿನ? ಏನೋ ದೊಡ್ಡದಾಗಿ ಜಮೀನ್ದಾರ್ ಕುಟುಂಬದಿಂದ ಬಂದವಳ ರೀತಿ ಕಿರ್ಚಾಡ್ಕೊಂಡು ಹೋದ್ಲ ಅವಳು. ಏನು ಇಲ್ಲದೆ ಗತಿ ಕೆಟ್ಟವ್ರನ್ನೆಲ್ಲ ಕರ್ಕೊಂಡ್ ಬಂದ್ರೆ ಹಿಂಗೆ ಕೊಣ ಆಗೋದು ಅಂತ ಶಾಂತಿ ಹೇಳ್ತಿರ್ಬೇಕಾದ್ರೆ ರೋಹಿಣಿ ಅತ್ತೆ ಅಂತ ಕಿರ್ಚ್ತಾಳೆ. ಅಯ್ಯೋ ಯಾಕಮ್ಮ ಏನಾಯ್ತು ರೋಹಿಣಿ ಅಂತ ಶಾಂತಿ ಕೇಳಿದಾಗ, ಅದ್ ಹಾಗಲ್ಲ ಅತ್ತೆ, ನಾವ್ ಯಾಕೆ ಬೇರೆಯವ್ರನ್ನ ಬೈಬೇಕು ಹೇಳಿ, ಫಸ್ಟ್ ಆಫ್ ಆಲ್ ಇವ್ರು ಯಾಕೆ ಆ ಹುಡುಗನ ದತ್ತು ತಗೋಬೇಕು ಅಂತ ಹೇಳಿದ್ರು ಅಂತ ರೋಹಿಣಿ ಕೇಳ್ತಾಳೆ. ಅದಕ್ಕೆ ಶಾಂತಿ, ಅದು ಸರಿನೇ, ಕುಲ ಗೋತ್ರ ಗೊತ್ತಿಲ್ಲದೆ ಇರೋನ್ ಯಾವ್ದೋ ಒಂದು ಹುಡುಗನ್ ತಗೊಂಡ್ ಬಂದು ದತ್ತು ತಗೋತೀನಿ ಅಂತ ಹೋಗಿ ಇವ್ರಿಗೆ ಅವಮಾನ ಆಯ್ತು ಅಂತ ಹೇಳಿದಾಗ, ಹೌದು ಇವಾಗ ಅದರಿಂದ ನಿಮ್ಗೇನಾಯ್ತು ಅಂತ ಸೂರ್ಯ ಕೇಳ್ತಾನೆ. ನೀವು ಮನೆಯಿಂದ ಆಚೆ ಹೋಗಿ ಎಷ್ಟಾದ್ರೂ ಅವಮಾನ ಪಟ್ಕೊಳ್ಳಿ, ಅದು ನನಗೆ ಬೇಕಾಗಿಲ್ಲ. ಆದ್ರೆ ಇದು ನನ್ ಮನೆ, ನಾಲ್ಕು ಜನದ ಮುಂದೆ ರೋಡಲ್ಲಿ ಹೋಗೋರೆಲ್ಲ ಬಂದು ಕಿರ್ಚಾಡ್ಕೊಂಡು ಹೋದ್ರೆ ಅದು ನನ್ಗೆ ತಾನೇ ಅವಮಾನ. ಇನ್ಮೇಲೆ ಈ ತರ ರೋಡಲ್ಲಿ ಹೋಗೋರ್ನೆಲ್ಲ ಮನೆ ಕರ್ಕೊಂಡು ಬರೋದನ್ನ ಇಟ್ಕೋಬೇಡಿ ಅಂತ ಶಾಂತಿ ಹೇಳಿದಾಗ, ಅತ್ತೆ ಗೊತ್ತಿಲ್ಲದೆ ತಪ್ಪು ಮಾಡ್ಬಿಟ್ಟೆ, ನನ್ನಿಂದ ನಿಮ್ಗೆ ಅವಮಾನ ಆಯ್ತು, ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ ಅಂತ ಮೀನಾ ಶಾಂತಿ ಹತ್ರ ಕೈ ಮುಗಿದು ಕೇಳ್ಕೊತಾಳೆ. ಅದಕ್ಕೆ ಸೂರ್ಯ, ಅಲ್ಲೇ ಮೀನಾ ಕೈ ಕೆಳಗಡೆ ಇಳ್ಸೆ, ನೀನು ಯಾಕೆ ಕ್ಷಮೆ ಕೇಳ್ತಿದ್ಯಾ? ನಾವು ಮಾಡಿರೋದು ಒಳ್ಳೇದ್ ಮಾತ್ರನೇ, ಬೇರೆಯವ್ರ ತರ ಫ್ರಾಡ್ ಕೆಲಸ ಎಲ್ಲ ಮಾಡೋದಿಲ್ಲ ನಾವು, ಬಾರೆ ಹೋಗೋಣ ಅಂತ ಹೇಳಿ ಸೂರ್ಯ ಮೀನಾ ಅಲ್ಲಿಂದ ಕರ್ಕೊಂಡು ಹೊರಟೋಗ್ತಾನೆ. ಆಗ ಶಾಂತಿ, ನೋಡ್ತೀಯ ನಮ್ಮ ರೋಹಿಣಿ ಎಷ್ಟು ಕೊಬ್ಬು ಇವ್ರಿಗೆ, ಇಷ್ಟೆಲ್ಲ ಆದ್ರೂ ಕೂಡ ಇವ್ರಿಗೆ ಇನ್ನೂ ಬುದ್ಧಿ ಬಂದಿಲ್ಲ, ಇನ್ನು ಏನೇ ನೋಡ್ಬೇಕು ಈ ಕಣ್ಣಲ್ಲಿ ಆ ದೇವ್ರೇ ಬಲ್ಲ ಅಂತ ಹೇಳ್ಕೊಂಡು ಶಾಂತಿ ಅಲ್ಲಿಂದ ಹೋಗ್ತಾಳೆ. ಇಲ್ಲಿಗೆ ಈ ಸಂಚಿಕೆ ವಿಡಿಯೋ ಮುಕ್ತಾಯವಾಗುತ್ತದೆ. ವಿಡಿಯೋ.